ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು TATA Sumo Gold ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಮಾಡಲ್ ಸರ್ 12 ಐತ್ರಿ ಸರ್.
2012?
ಹಾಂ ಸರ್.
ಓನರು?
103ನೇ ಪಾರ್ಟಿ ನೋಡಿರಿ ಸರ್.
ನೀವು ಮೂರನೇ ಓನರ್ ಆಗಿದ್ದೀರಾ?
ಹ್ಞೂ ರೀ ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಏನೂ ಇಲ್ಲ ಸರ್.
ಲೋನ್ ಏನಿಲ್ಲ?
ಏನಿಲ್ಲ ರೀ ಸರ್.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ರನ್ನಿಂಗ್ ನಾವು ಮೀಟ್ರ್ ನೋಡಿಲ್ಲ ರೀ ಸರ್.
ಮೀಟರ್ ನೋಡಿಲ್ವಾ?
ಹ್ಞೂ ಸರ್.
ಬಟ್ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ರೀ ಸರ್.
ಟೈರ್ಗಳನ್ನು?
ಹಾಂ ರೀ ಸರ್.
ಟೈರ್ಸ್ ಎಲ್ಲ ಚೆನ್ನಾಗಿದಾವ?
ಹಾಂ ರೀ ಸರ್, ನಾಲ್ಕು ಟೈರ್ ಕೇಸಿಂಗ್ ಅದ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಇಂಜನ್ ಯಾವ್ದು ಐತ್ರಿ ಸರ್ ಅದ್ರ?
ಎಲ್ಲ ಇಂಟೀರಿಯರ್ ಒಳಗಡೆ ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಈ ಥರ ಏನಾದ್ರು ಬರ್ತದ?
ಹಾಂ ಸರ್, ಪವರ್ ಸ್ಟೇರಿಂಗ್ ಐತ್ರಿ ಸರ್ ಗಾಡಿ ರೀ.
ಪವರ್ ಸ್ಟೇರಿಂಗ್ ಐತೆ?
ಹ್ಞೂ ರೀ.
ಫೋರ್ ವಿಂಡೋ ಇಲ್ವಾ?
ಇಲ್ರಿ ಸರ್.
ಫೋರ್ ವಿಂಡೋ ಇಲ್ಲ. AC ಇದೆಯಾ?
AC ಐತ್ರಿ ಸರ್, ಆನ್ ಆಗೈತ್ರಿ ಅದು. ಅದು ಸ್ವಲ್ಪ ಇದು ಮಾಡ್ಬೇಕು ಸರ್, ಚಾಲು ಮಾಡ್ಬೇಕ್ರಿ.
ಹೌದಾ? ಹಾಂ ಹಾಂ ಎಷ್ಟು ಸೀಟರ್ ವೆಹಿಕಲ್ ಇದೆ ಗಾಡಿ?
ಹಾಂ ರೀ ಸರ್.
ಎಷ್ಟು ಸೀಟರ್ ಗಾಡಿ ಇದು?
ಇದು
7 ಸೀಟ್ರಾ, 10 ಸೀಟ್ರಾ?
ಅದು ಏನು ನನಗೆ ಗೊತ್ತಿಲ್ಲ ರೀ ಸರ್, ಅದ್ರ ತಮ್ಮಾರ್ ಗೊತ್ತಿರಿ.
7 ಸೀಟರ್ ಇರ್ಬೇಕು. 7 ಸೀಟರ್ ಅನ್ಸುತ್ತೆ ಗಾಡಿ ಇದು.
ಹ್ಞೂ ರೀ ಸರ್.
ಗಾಡಿ ಆಕ್ಸಿಡೆಂಟು, ರೀಪೇಂಟು ಈ ಥರ ಏನಾಗಿಲ್ಲ?
ಏನೂ ಇಲ್ಲ ಸರ್.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಇದು?
ಮೈಲೇಜ್ ಸರ್ 15 ಐತಿ ನೋಡ್ರಿ ಸರ್.
15 ಕೊಡ್ತದಾ?
ಹ್ಞೂ ರೀ.
ವೈಟ್ ಬರ್ತಾನೆ ಇದು?
ಹ್ಞೂ ಸರ್, ವೈಟ್ ಬಿಡ್ರಿ ಸರ್.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಬಿಜಾಪುರ ಅಂತೇಳಿ ಒಂದು 15 ಕಿಲೋಮೀಟ್ರ್ ನೋಡಿ ಸರ್, ಸಾರವಾಡ ರೀ.
ಬಿಜಾಪುರದಿಂದ?
15 ಕಿಲೋಮೀಟ್ರ್ ಸರ್, ಸಾರವಾಡ ರೀ.
ಹೌದಾ? ರೇಟ್ ಎಷ್ಟು ಹೇಳ್ತಿದ್ರಿ ಈ ಗಾಡಿಗೆ?
ರೇಟ್ ಸರ್ ಇದಕ್ಕೆ 2.40 ಹೇಳಿ ನೋಡ್ರಿ.
2,40,000 ಹೇಳ್ತಿದ್ದೀರಾ?
ಹ್ಞೂ ರೀ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ಏನು ಸರ್, ಇನ್ನೊಂದು 10 15ಕ್ಕೆ ಕಮ್ಮಿ ಆದ್ರೆ ಕೊಡ್ತೀರಿ ಸರ್.
ಒಂದು 10-15 ಸಾವಿರ ಚೆಕ್ ಮಾಡ್ತೀರಾ?
ಹ್ಞೂ ರೀ.
ಇವಾಗ ಹೇಳ್ತಿರೋದು ಎಷ್ಟು? 2 ಲಕ್ಷದ
2,40,000 ಹೇಳಿರಿ ಸರ್.
2,40,000 ಹೇಳ್ತಿದ್ದೀರಾ.
ಹ್ಞೂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ಮಾಡಲ್ ಎಷ್ಟು ಅಂದ್ರೆ ಇದು?
ಮಾಡಲ್ 12 ಐತಿ ನೋಡಿ ಸರ್, 12 ರೀ.
12 ಮಾಡಲ್. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಹ್ಞೂ ರೀ ಸರ್.